ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಸ್ನೇಹಿತರೆ, ನಾನು ಹಿರೇಕಾಯಿ ಗೊಜ್ಜು ಮಾಡಿದ್ದೆ. ನಮ್ಮ ಹಳ್ಳಿ ಶೈಲಿಯಲ್ಲಿ ಹಿರೇಕಾಯಿ ಗೊಜ್ಜು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅಮ್ಮಂದಿರು ಮಾಡ್ತಾಯಿದ್ರು, ಹಾಗೆ ಕೂಡ ನಾನು ಕೂಡ ಈ ಚಳಿ ಇರೋದ್ರಿಂದ ಸ್ವಲ್ಪ ಸ್ಪೈಸಿಯಾಗಿ ಮಾಡಿ ತಿಂದರೆ ಸಕ್ಕತ್ತಾಗಿರುತ್ತೆ ಅಂತೇಳಿ ನಾನು ಈ ರೆಸಿಪಿನ ನಿಮ್ಮೊಂದಿಗೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಹೀರೆಕಾಯಿಲಿ ಎಷ್ಟೊಂದೆಲ್ಲ ರೆಸಿಪೀಸ್ ಮಾಡ್ಬೋದು, ಅದರಲ್ಲಿ ಇದು ಒಂದು. ನೋಡಿ ಸ್ನೇಹಿತರೆ, ನಾನು ಮೊದಲಿಗೆ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ ಮತ್ತು ಬೆಳ್ಳುಳ್ಳಿ ಮತ್ತು ಒಂದೆರಡು ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನು ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಈರುಳ್ಳಿ ಅಷ್ಟೇ, ಈರುಳ್ಳಿ ನಿಮಗೆ ಈರುಳ್ಳಿ ಸ್ವಲ್ಪ ಜಾಸ್ತಿ ರೇಟ್ ಇರೋದ್ರಿಂದ ನಾನು ಒಂದೆರಡು ಕಟ್ ಮಾಡಿ ಹಾಕಿದ್ದೀನಿ. ನಿಮ್ಗೆ ಇನ್ನೂ ಜಾಸ್ತಿ ಈರುಳ್ಳಿ ಹಾಕೋಬೇಕು ಅಂದರೆ ನೀವು ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಹೀರೆಕಾಯಿ ಒಂದು ಅರ್ಧ ಕೆ ಜಿಯಷ್ಟು ಹೀರೆಕಾಯಿನ ನಾನು ನೀಟಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಸಕ್ಕತ್ತಾಗಿರುತ್ತೆ. ನಮ್ಮ ಹಳ್ಳಿಗಳ ಸೈಡು ಈ ರೀತಿಯೂ ಕೂಡ ಮಾಡಿ ತಿಂತಾರೆ. ಸ್ಪೈಸಿಯಾಗಿ ಪಕ್ಕ ನಾಟಿ ಸ್ಟೈಲ್ ಅಂತ ಹೇಳ್ತಾರಲ್ವಾ, ಆ ಥರ ಇರುತ್ತೆ ಸ್ನೇಹಿತರೆ, ಸಕ್ಕತ್ತಾಗಿರುತ್ತೆ. ಇನ್ನು ಹೀರೆಕಾಯಿಲಿ ಅಂತೂ ತುಂಬಾ ರೆಸಿಪೀಸ್ಗಳನ್ನ ಮಾಡ್ಬೋದು, ಅದರಲ್ಲಿ ಇದು ಒಂದು. ಇನ್ನು ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗ್ತಿದೆ. ಒಂದು 2 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಒಂದೆರಡು ಟೊಮೊಟೊನು ಕೂಡ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಇದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವಿಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ ಸ್ನೇಹಿತರೆ, ಈಗ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಹೀರೆಕಾಯಿನ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಬೇಗ ಬೇಯುತ್ತೆ, ಬಟ್ ಚೆನ್ನಾಗೂ ಇರುತ್ತೆ ತಿನ್ನೋಕ್ಕೂ ಕೂಡ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಇದನ್ನ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಪ್ಲೇಟ್ ಮುಚ್ಚಿಟ್ಟಿದ್ದೀನಿ. ಇನ್ನು ಚಪಾತಿ ಹಿಟ್ಟು ಕೂಡ ಕಲಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಚಪಾತಿ ಜೊತೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈ ಕಡೆ ಸ್ವಲ್ಪ ಚೆನ್ನಾಗಿ ಎಲ್ಲ ಬೆಂದಿತ್ತು. ಈಗ ನೆಕ್ಸ್ಟು ನಮ್ಮ ಮನೆಯಲ್ಲಿ ಬೇಳೆ ಸಾಂಬಾರು ಪೌಡ್ರು ಮಾಡಿ ಇಟ್ಕೊಂಡಿರ್ತೀವಿ. ಇದು ಕೂಡ ಅಷ್ಟೇ, ನಮ್ಮ ಹಳ್ಳಿಗಳ ಕಡೆ ಬೇಳೆ ಸಾಂಬಾರು ಪೌಡ್ರು ಅಂತಲೇ ಮಾಡಿ ಇಟ್ಕೊಂಡಿರ್ತಾರೆ. ಇನ್ನು ನಾನ್ ವೆಜ್ ಸಾಂಬಾರಿಗೂ ಕೂಡ ಬೇರೆ ಸಪ್ರೇಟ್ ಪೌಡ್ರು ಮಾಡಿ ಇಟ್ಕೊಂಡಿರ್ತಾರೆ. ಹಾಗೆ ಇದು ಬೇಳೆ ಸಾಂಬಾರು ಪೌಡರು, ಇದನ್ನು ಅಷ್ಟೇ ಒಂದು ಸ್ಪೂನ್ ಹಾಕಿದ್ದೀನಿ. ಖಾರಕ್ಕೆ ನೀವು ಖಾರ ಉಪ್ಪು ನೋಡಿ ಹಾಕೋಬೇಕಾಗತ್ತೆ ಸ್ನೇಹಿತರೆ. ಈ ಪಕ್ಕ ಹಳ್ಳಿ ಸ್ಟೈಲ್ ಮಾಡಿರ್ತಕ್ಕಂಥ ಹಿರೇಕಾಯಿ ಗೊಜ್ಜು ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ನಾಟಿ ಅಂದರೆ ಕೇಳಬೇಕಾ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ಒಂದ್ಸಾರಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಈಗ ಸ್ವಲ್ಪ ನೀರು ಹಾಕಿದ್ದೀನಿ ನಾನು, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಯಾಕಂದರೆ ಜಾಸ್ತಿ ನೀರು ಹಾಕಿದ್ರೆ ಸಾಂಬಾರು ಆಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ಹೀರೆಕಾಯಿ ಮೊದಲೇ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಹಾಗೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಅದನ್ನು ಕೂಡ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆಕ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಅದ್ರ ಪಾಡ್ಗೆ ಅದನ್ನು ಬಿಟ್ಬಿಟ್ರೆ ಸ್ವಲ್ಪ ಕಡಿಮೆ ಉರಿ ಮಾಡಿ ಸೂಪರ್ ಡೂಪರಾಗೆ ಹೀರೆಕಾಯಿ ಗೊಜ್ಜು ಈ ರೀತಿ ರೆಡಿಯಾಗಿರುತ್ತೆ ಸ್ನೇಹಿತರೆ. ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ, ಖಡಕ್ಕಾಗಿರುತ್ತೆ.
ಒಂದು ಸಾರಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ನಿಮ್ಮ ಮನೆ ಮಗಳು ASHARAJ KANNADA VLOGS ಮೇಲೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ನಾನು ವಿಡಿಯೋಸ್ಗಳು ತುಂಬ ಲೇಟಾಗಿ ಆಗ್ತಾಯಿದ್ದೀನಿ, ಯಾಕೆಂದರೆ ಏನೇ ವಿಡಿಯೋಸ್ ಮಾಡಾಕಿದ್ರು ಅಷ್ಟು ವ್ಯೂಸ್ ಬರ್ತಾ ಇಲ್ಲ. ಹಂಗಾಗಿ ನನಗೂ ಕೂಡ ಬೇಜಾರಾಗಿದೆ, ವಿಡಿಯೋಸ್ ಮಾಡೋದೇ ಬೇಡಪ್ಪ ಅನ್ನಿಸ್ಬಿಟ್ಟಿದೆ. ಹಂಗಾಗಿ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ವಿಡಿಯೋನ ಪೂರ್ತಿ ನೋಡಿ ಸ್ನೇಹಿತರೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇನ್ನು ನೈಟ್ಗೆ ಮಾಡಿದ್ದೆ ನಾನು ಚಪಾತಿ ಮತ್ತು ಹಿರೇಕಾಯಿ ಗೊಜ್ಜು, ತುಂಬ ಚೆನ್ನಾಗಿತ್ತು. ಇನ್ನು ನಾವು ಕಾರ್ ತೊಗೊಂಡಿದ್ವಿ, ಆ ಕಾರಿಗೆ ನಾವು ಪೂಜೆ ಮಾಡಿಸಿರ್ಲಿಲ್ಲ. ಸುಮಾರು ಒಂದು ತಿಂಗಳಾಗಿತ್ತು ಕಾರ್ ತಗೊಂಡು. ಯಾಕೆಂದರೆ ನಾವು ನಮ್ಮ ಅಮ್ಮನ ದೇವಸ್ಥಾನದಲ್ಲೇ ಪೂಜೆ ಮಾಡಿಸ್ಬೇಕು ಅನ್ನೋದಾಗಿತ್ತು. ನಾವು ಕೂಡ ಮಾರ್ನಿಂಗೇ ಎಲ್ಲ ಎದ್ದು ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ರೆಡಿಯಾಗಿ ಅಮ್ಮನ ದೇವಸ್ಥಾನ ತಲುಪಿದ್ವಿ ಸ್ನೇಹಿತರೆ. ಆಗಷ್ಟೇ ಇನ್ನು ಪೂಜೆ ಎಲ್ಲ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಸ್ನೇಹಿತರೆ, ಸೂಪರ್ ಡೂಪರಾಗಿ ಅಲಂಕಾರ ಮಾಡ್ತಾರೆ, ಸಕ್ಕದಾಗಿರುತ್ತೆ ಸ್ನೇಹಿತರೆ. ನೋಡೋಕ್ಕೆ ಎರಡು ಕಣ್ಸಾಲದು, ನಮ್ಮಮ್ಮನ ಎಷ್ಟು ನೋಡಿದ್ರು ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ. ಅಷ್ಟರಲ್ಲಿ ಎಲ್ಲ ತುಂಬ ಜನ ಬಂದಿದ್ದರು ಆಲ್ರೆಡಿ. ನಾವು ಹೋಗೋ ಅಷ್ಟರಲ್ಲೇ ಒಂದು 12 ಗಂಟೆ ಆಗಿಬಿಟ್ಟಿತ್ತು. ಆಗ ಪೂಜೆಯೂ ಕೂಡ ಶುರು ಮಾಡಿದರು. ನೋಡ್ತಾ ಇರ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಸ್ನೇಹಿತರೆ, ಅಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ಪೂಜೆ ನಡೆಯುತ್ತೆ ಸ್ನೇಹಿತರೆ. ತುಂಬ ಒಳ್ಳೆಯದಾಗಿದೆ ನಮಗೆ. ನಿಮಗೂ ಅಷ್ಟೇ, ಯಾರಿಗೆಲ್ಲ ತುಂಬ ಕಷ್ಟ ಇದೆ, ಆಗ್ತಾನೇ ಇಲ್ಲ ಬಗೆಹರಿಸ್ಕೊಳ್ಳಿಕ್ಕೆ ಅಂತ ಅನ್ನೋರು ಕೂಡ ಈ ಜಗನ್ಮಾತೆ ಸತ್ಯವಂತೆ ಹುಲ್ಲೂರಮ್ಮನ ಆಶೀರ್ವಾದ ಪಡೀರಿ ಸ್ನೇಹಿತರೆ, ನಿಮ್ಮ ಕಷ್ಟಗಳು ಕೂಡ ಬಗೆಹರಿತವೆ.
ಬಾಳಿನಲ್ಲಿ ಜ್ಯೋತಿಯ ಬೆಳಗಿಸು ಭಕ್ತರ ತಾಯೇ ಮಹಕಾಳಿ, ಈ ಜಗದ ಮಾತೆಯು ನೀನಮ್ಮ, ಈ ಜಗದ ಮಾತೆಯು ನೀನಮ್ಮ, ಸಿರಿಸುಖ ವರದಾತೆಯ ಬಾರಮ್ಮ, ಕರುಣಿಸು ತಾಯೇ ಹುಲಿಯೂರಿ ಭಕ್ತರ ತಾಯೇ ಮಹಕಾಳಿ, ನಿನ್ನ ಭಕ್ತರ.
ಇನ್ನು ಪೂಜೆ ಎಲ್ಲ ಆಯಿತು ಒಳಗಡೆ. ಇನ್ನು ಕಾರ್ಗೆ ಪೂಜೆ ಮಾಡಿಸ್ಬೇಕಾಗಿತ್ತು, ಹಂಗಾಗಿ ಕಾರ್ಗೆ ಪೂಜೆ ಮಾಡಿಸ್ತಾ ಇದ್ದೀವಿ ಸ್ನೇಹಿತರೆ. ನಿಮಗೂ ಯಾರಿಗೆಲ್ಲ ತುಂಬ ಕಷ್ಟ ಇದೆ, ಬಗೆಹರಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಬೇರೆ ದಾರಿನೂ ಕಾಣಿಸ್ತಾ ಇಲ್ಲ, ಏನಪ್ಪ ಮಾಡೋದು ಅಂತ ಚಿಂತೆ ಮಾಡ್ತಿದ್ರೆ ಖಂಡಿತ ನೀವು ಈ ದೇವಸ್ಥಾನಕ್ಕೆ ಒಂದ್ಸರಿ ವಿಸಿಟ್ ಕೊಡಿ. ನಿಮ್ಮ ಕಷ್ಟ ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ, ಸಿಸ್ಟರ್ ತುಂಬ ಒಳ್ಳೆ ದೇವಸ್ಥಾನ ಅಂತ ನೀವೇ ಹೇಳ್ತೀರಾ. ನೀವು ಕೂಡ ಅಷ್ಟೇ ಖಂಡಿತ ಅಮ್ಮನ ದೇವಸ್ಥಾನಕ್ಕೆ ಬನ್ನಿ, ನಿಮ್ಮ ಕಷ್ಟಗಳನ್ನ ಬಗೆಹರಿಸ್ಕೊಳ್ಳಿ. ಇವತ್ತು ನಾವು ತುಂಬ ಕಷ್ಟದಲ್ಲಿದ್ವಿ, ತುಂಬ ಅಂದರೆ ತುಂಬ ಕಷ್ಟದಲ್ಲಿ, ಒಂದೇ ಒಂದು ಸಹಾಯ ಮಾಡೋರು ಕೂಡ ನಮಗೆ ಯಾರೂ ಇರಲಿಲ್ಲ. ಅಂಥದ್ರಲ್ಲಿ ಇವತ್ತು ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ ಅಂದರೆ ನಮ್ಮಮ್ಮನ ಆಶೀರ್ವಾದ ಮತ್ತು ಅದ್ರ ಜೊತೆ ನಮ್ಮ ಮನೆಯವರು ತುಂಬಾ ಕಷ್ಟಪಟ್ಟು ಕೆಲಸಗಳನ್ನ ಮಾಡ್ತಾರೆ. ಹಂಗಾಗಿ ಇವತ್ತು ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ. ನಮ್ಮ ಅಮ್ಮನ ಆಶೀರ್ವಾದ ಅಂತೂ ನಮಗೆ ಬೇಕೇ ಬೇಕು. ನೀವು ಅಷ್ಟೇ ಸ್ನೇಹಿತರೆ, ಯಾರಿಗೆಲ್ಲ ತುಂಬ ಕಷ್ಟ ಇದೆ ಬನ್ನಿ ಅಮ್ಮನ ದೇವಸ್ಥಾನಕ್ಕೆ, ನಿಮ್ಮ ಕಷ್ಟಗಳನ್ನ ಬಗೆಹರಿಸ್ಕೊಳ್ಳಿ, ಇಷ್ಟಾರ್ಥನ ನೆರವೇರಿಸ್ಕೊಳ್ಳಿ. ಯಾಕಂದರೆ ಇವತ್ತು ಎಕ್ಸಾಂಪಲ್ಗೆ ನಮ್ಮನ್ನೇ ತಗೊಳ್ಳಿ, ನಾವು ಅಷ್ಟೇ ಝೀರೋಯಿಂದ ಬಂದಿದ್ದು, ಇವತ್ತು ಈ ಮಟ್ಟಕ್ಕೆ ನಾವು ಬಂದಿದ್ದೀವಿ ಅಂದರೆ ಅದಕ್ಕೆ ನಮ್ಮಮ್ಮನ ಆಶೀರ್ವಾದನೇ ಕಾರಣ. ಜಗನ್ಮಾತೆ ಶ್ರೀ ಹುಲಿಯೂರಮ್ಮನ ಆಶೀರ್ವಾದ ನಮ್ಮೆಲ್ಲರ ಮೇಲೆ, ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ಸದಾ ಕಾಲ ಕೇಳ್ಕೊತೀನಿ. ಹಾಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ, ಆವಾಗಲೇ ನಿಮಗೆಲ್ಲ ವಿಡಿಯೋ ಅರ್ಥ ಆಗೋದು. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. Thank you for watching.